ಇದು ಜಾತಕದ ಕುಂಡಲಿಯಲ್ಲಿ ಜನಿಸಿದಾಗ ಶನಿ ಗ್ರಹವು ಮೇಷರಾಶಿಯಲ್ಲಿದ್ದಾಗ ಈ ಫಲಗಳನ್ನು ಕೊಡುತ್ತಾನೆ. ಮೂರ್ಖ ಸ್ವಭಾವದವನಾಗಿರುತ್ತಾನೆ, ಸದಾ ಸಂಚಾರಿಯಾಗ್ತಾನೆ, ಕಪಟಿ ಬುದ್ಧಿ ಜಾಸ್ತಿ ಇರುತ್ತೆ, ಅವನಿಗೆ ಯಾರು ಸ್ನೇಹಿತರು ಇರುವುದಿಲ್ಲ, ಪರಿಶ್ರಮ ಹೆಚ್ಚಿರುತ್ತೆ, ವ್ಯಸನಗಳಿಂದ ಬಳಲ್ತಾನೆ, ಅವನು ಶೀಘ್ರ ಕೋಪಿಯಾಗಿರುತ್ತಾನೆ, ತನ್ನವರನ್ನು ಹೆಂಡತಿ ಮಕ್ಕಳನ್ನು ಹಿಂಸಿಸುತ್ತಾನೆ, ನಿಷ್ಠುರಿಯಾಗಿರುತ್ತಾನೆ, ದುಷ್ಟ ಸ್ವಭಾವದವನಾಗಿರುತ್ತಾನೆ, ಮಾತು ಹೆಚ್ಚಾಗಿ ಮಾತನಾಡುವವನಾಗಿರುತ್ತಾನೆ, ಎಲ್ಲರಿಂದ ನಿಂದೆಗೆ ಒಳಪಡುತ್ತಾನೆ, ಇವನಲ್ಲಿ ಧನ ಸಂಗ್ರಹವೂ ಆಗುವುದಿಲ್ಲ, ಕೆಟ್ಟ ವೇಷಭೂಷಣದವನಾಗಿರುತ್ತಾನೆ, ವ್ಯಭಿಚಾರದಲ್ಲಿ ತೊಡಗಿರುತ್ತಾನೆ, ರೋಗದಿಂದ ಸದಾ ಕಷ್ಟಪಡುತ್ತಾನೆ, ಇನ್ನೊಬ್ಬರನ್ನು ಕಂಡು ಮತ್ಸರಿ ಗುಣವನ್ನು ಹೊಂದಿರುತ್ತಾನೆ. ಇದು ಮೇಷರಾಶಿಯು ಶನಿಗೆ ನೀಚ ರಾಶಿಯಾಗಿರುವುದರಿಂದ ಈ ಫಲಗಳನ್ನು ಜಾತಕದ ಕುಂಡಲಿಯಲ್ಲಿ ಕಾಣಬಹುದು.